ಪ್ರತಿ ವರ್ಷದಂಗೆ ಈ ವರ್ಷವೂ ಜೋರಿದೆ ಸರ್. ಆದರೆ ರವೆ ಸಿಗ್ತಿಲ್ಲ, ಚಿರೋಟಿ ರವೆ ಶಾವಿಗೆ ಮಾಡಲಿಕ್ಕೆ ಭಾಳ ತೊಂದರೆ ಆಗಿದೆ. ಆದರೆ ಬಿಸ್ನೆಸ್ ಚೆನ್ನಾಗಿದೆ ಸರ್. ಬಿಸ್ನೆಸ್ ಪ್ರತಿ ವರ್ಷದಂಗೆ ಹೆಂಗಿದೆ, ಈ ಶಾವಿಗೆ ಇಲ್ದಂಗೆ ಜನ ಇಲ್ಲಲ್ಲ, ಹಾಗೆ ಪ್ರತಿ ವರ್ಷ ಉಗಾದಿಗೆ ಹೊಸ ವರ್ಷಕ್ಕೆ ಶಾವಿಗೆ ಬೇಕೇ ಬೇಕು. ಹಾಗೆ ಜನ ಅಪೇಕ್ಷೆ ಪಟ್ಟು ತಗೊಂಡು ಹೋಗ್ತಿದ್ದಾರೆ ಸರ್. ಚೆನ್ನಾಗಿದೆ ಸರ್ ಮೂವಿಂಗ್. ಶಾವಿಗೆ ಮಾಡಿದ್ದೀವಿ ಸರ್, ಒಂದು ಡೈಲಿ ಒಂದು 5-6 ಕ್ವಿಂಟಲ್ ಅಂತೂ ಮಾಡ್ತೀವಿ. ಪ್ರತಿ ವರ್ಷ ಮಾಡ್ದಂಗೆ ಮಾಡ್ತಾಯಿದ್ದೀವಿ. ಅಷ್ಟು ಸೇಲ್ ಆಗ್ತಿದೆ. ರಾಗಿದು ಈ ಸರಿ ರಾಗಿದು, ಗೋಧಿದು, ರವಿದು ಮೂರು ಚೆನ್ನಾಗಿದೆ ಮೂವಿಂಗ್. ಚಿರೋಟಿ ರವಿ ಇದೆ ಸರ್. ಚಿರೋಟಿ ರವಿ, ರಾಗಿ, ಗೋಧಿ ಮೂರು ಚೆನ್ನಾಗಿದೆ ಸೆಲ್ಲಿಂಗು. ಚೆನ್ನಾಗಿ ಮೂವಿಂಗ್ ಇದೆ ಸರ್. ಈಗ ದಿವಸ ದಿವಸ 3-4 ಕ್ವಿಂಟಲ್ ಅಂತೂ ಸೇಲ್ ಆಗುತ್ತೆ ಸರ್. ಹಾಂ, ಪ್ರತಿ ವರ್ಷದಂಗೆ ದಿವಸ 3-4 ಕ್ವಿಂಟಲ್ ಅಂತೂ ಸೇಲ್ ಆಗಿದೆ. ಅದು ಹಿಂಗೆ ಮಕ್ಕಳು ಕೊಟ್ಟಿರ್ತಾರಲ್ಲ ಸರ್, ಅವ್ರು ಬಂದು ಫಾರಿನ್ನಿಗೆ ಕಳಿಸ್ತಿರ್ತಾರೆ. ಫಾರಿನ್ನು, ಬೆಂಗಳೂರು, ಧಾರವಾಡ ಎಲ್ಲ ಸುತ್ತಮುತ್ತಲೂರಲ್ಲಿದೆ ಸರ್. ಸುತ್ತಮುತ್ತಲೂರು ಎಲ್ಲ ಹೊರಗಡೆಗೆ ಹೋಗಿದೆ, ವಿದೇಶಕ್ಕೆ ಹೋಗಿದೆ. ಅದು ಫಾರಿನ್ ಅಂತಾರೆ ಸರ್, ಫಾರಿನಿಗೆ ಹೋಗತ್ತಪ್ಪ ನಿಮ್ಮ ಶಾವಿಗೆ ಅಂತ ಹೇಳ್ತಾರೆ ಅವರು. ಹಾಂ, ಹಾಗಾಗಿ ಅಷ್ಟು ಹೇಳಲ್ಲ ಊರ ಹೆಸರು. ಚೆನ್ನಾಗಿದೆ ಸರ್ ಅಷ್ಟು ಮೂವಿಂಗ್. ಹೊರದೇಶಕ್ಕೆಲ್ಲ ಹೋಗ್ತಿದೆ ಶಾವಿಗೆ. ಮಕ್ಕಳು ಕೊಟ್ಟಿರ್ತಾರಲ್ಲ, ಹೋಗಬೇಕಾದ್ರೆ ಶಾವಿಗೆ ತಗೊಂಡು ಹೋಗ್ತಾಯಿದ್ದಾರೆ ಸರ್. ಈ ಸರಿ 75 ರೂಪಾಯಿ ಕೆಜಿ ಮಾಡಿದೆ. ಚಿರೋಟಿ ರೇಟ್ ಆಗಿರೋದ್ರಿಂದ 75 ರೂಪಾಯಿ ಕೆಜಿ ಮಾಡಿದೆ ಸರ್. ಪ್ರತಿ ವರ್ಷ ಕಮ್ಮಿ ಇರ್ತೈತಿ, ಈ ಸರಿ ಸ್ವಲ್ಪ ಜಾಸ್ತಿ ಇದೆ. ಜನ ಅಪೇಕ್ಷೆ ಪಟ್ಟೆ ಹೋಯ್ತದೆ ಸರ್. ರೇಟ್ ಆಗಿದೆ, ಅವರಿಗೂ ಗೊತ್ತಿದೆ ಅಲ್ಲ, ಗೋಧಿ ರೇಟ್ ಇದೆ, ಗೋಧಿನೇ 48 ರೂಪಾಯಿ ಗೋಧಿ ಇದೆ, ಅದರಲ್ಲಿ ರವೆ ಬರೋದಂತ ಜನ ಅಪೇಕ್ಷೆ ಪಟ್ಟು ಏನಂತಿಲ್ಲ ಸರ್, ತಗೊಂತ ಹೋಗ್ತದೆ.
ಇದು 60 ವರ್ಷ ಇತಿಹಾಸ ಇರುವ ಶಾವಿಗೆ ಇದೆ. ಇದು ಈ ಏರಿಯಾ ತುಂಬ ಬರೀ ಶಾವಿಗೆನೇ ಮಾಡ್ತಾ ಇಲ್ಲಿ ಜನಗಳು, ಮಧ್ಯಮ ವರ್ಗದ ಜನಗಳಿಗೆ ಬೆಳೆದಿದ್ದಾರೆ. ಆಮೇಲೆ ಚೆನ್ನಾಗಿದೆ ಶಾವಿಗೆ ಇಲ್ಲೆಲ್ಲ. ಇದಂತ ಇಲ್ಲಿದ್ದ ಶಾವಿಗೆ ಫಾರಿನ್ನು ಅಲ್ಲೆಲ್ಲ ಹೋಗಿದೆ. ಫಾರಿನ್ನಿಂದ ಭಾಳ ಜನ ಬಂದು ಇಲ್ಲಿ ತಗೊಂಡೋಗಿದ್ದಾರೆ. ಆಮೇಲೆ ಬೆಂಗಳೂರು, ಮಂಗಳೂರು, ಹುಬ್ಳಿ ಈ ಥರ ಎಲ್ಲ ಹೋಗುತ್ತೆ ಇಲ್ಲಿದ್ದ ಶಾವಿಗೆ. ಅಮೇರಿಕಾ, USA ಅಂತ ಈ ಥರ ಎಲ್ಲ ಹೋಗುತ್ತೆ. ಯಾಕೆಂದರೆ ಇಲ್ಲಿದ್ದ ಮಕ್ಕಳು ಕೊಟ್ಟಿರ್ತಾರಲ್ಲ, ಅವರಿಗೆಲ್ಲ ಕಳಿಸ್ತಾ ಇರ್ತಾರೆ. ಇಲ್ಲಿ ರೇಟ್ ಇಲ್ಲೆಲ್ಲ 75 ರೂಪಾಯಿ ಕರೆಕ್ಟ್ ಚೆನ್ನಾಗಿದೆ. ಅದೇ ರವೆ ಸಿಗ್ತಾಯಿಲ್ಲ ಅಂತ ಒಂದು ಇದಿದೆ. ಅದು ಸಿಕ್ಕರೆ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಓಡಲಿ ಅಂತ ಹೇಳ್ತೀವಿ ನಾವು. ರೇಟ್ ಏನಿಲ್ಲ, ಈಗಿನ ಇದಕ್ಕೆ ರೇಟ್ ಏನಾಗಿಲ್ಲ. ಕರೆಂಟ್ ಬಿಲ್ಲು ಅದೆಲ್ಲ ಬೇಕಲ್ಲ ಸರ್, ಕರೆಂಟ್ ಬಿಲ್ಲಿಗೆ, ಆಮೇಲೆ ರವೆ ಅದೆಲ್ಲ ಇದು ಮಾಡಿ ತೆಗೆದ್ರೆ ಅಷ್ಟು ಸಿಗುತ್ತೆ ಇಲ್ಲಿ. ಇಲ್ಲಿ ಚಿರೋಟಿ ರವೆ, ರಾಗಿದು, ಆಮೇಲೆ ಗೋಧಿದೆಲ್ಲ ಸಿಗುತ್ತೆ ಇಲ್ಲಿ.